ಒಳ್ಳೆ ಯಾವುದೋ ಡ್ಯಾಮಿಂದ ನೀರು ಬಿಟ್ಟಂಗೆ ಹೋಯ್ತೈತೆ ನೋಡ್ರಿ, ಏನು ಸೂಪರ್ ಆಗೈತೆ. ಹಾಯ್ ಬಾಯ್ಸ್, ಏನು ಮಾಡ್ತಾ ಇದ್ದೀರಾ? ಯಾರಪ್ಪ ಈಗ ಔಟ್ ಆಗಿರೋದು? ಪಾಪ ಅಮಾಯಕದ ಹಾಕೊಂಡು ರುಬ್ತಾ ಇದ್ದೀರಾ, ರುಬ್ಬಿ ರುಬ್ಬಿ. ನಮಸ್ಕಾರ ಬಾಯ್ಸ್. ಇವತ್ತಿಂದು ಏನಪ್ಪ ಪ್ಲ್ಯಾನ್ ಅಂದರೆ, ಹೊಸದೊಂದು ಮೈಕ್ರೋಫೋನ್ ಅಡಾಪ್ಟರ್ ತೊಗೊಂಡಿದ್ದೆ, ಅದರದ್ದು ಸ್ವಲ್ಪ ಟೆಸ್ಟಿಂಗ್ ಮಾಡಬೇಕಿತ್ತು,
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಒಂದು ರೈಡ್ ಹೋಗ್ತಾ ಇದ್ದೀನಿ. ಸೊ ನಮ್ಮ ಜೊತೆ ಒಂದು ಶಾರ್ಟ್ ರೈಡ್ಗೆ ನಮ್ಮ ಫ್ರೆಂಡು ರಾಕಿ ಅವ್ರು ಜಾಯ್ನ್ ಆಗ್ತಾ ಇದ್ದಾರೆ. ಇವತ್ತು ಫಾರ್ ಎ ಚೇಂಜ್ ನಮ್ದು ರೆಗ್ಯುಲರ್ ಗಾಡಿ ಎತ್ಕೊಂಡಿದ್ವಿ, ಇಲ್ಲೇ ಲೋಕಲ್ ಓಡಾಡೋಕ್ಕಲ್ವಾ, ನಮ್ಮ ಚಿಕ್ಕ ಗಾಡಿನೇ ತಾಂತೀವಿ. ಎಲ್ಲೋದ್ರು ನಮ್ಮ ರಾಕೇಶ್ ಜುಂಜುನ್ವಾಲ ಅವರು ಫೋನ್ ಹಾಕ್ಬೇಕಲ್ಲ ನಮ್ಮ ರಾಕಿಗೆ.
ಓಡ್ರೋ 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 ಇದು ಸರ್ಜಾಡ.
ಬಾರಪ್ಪ ರಾಕಿ ಬಾ, ಹಿಂಗೆ ಹೋಗೋಣ ಬಾ, ಇಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೋಗೋಣ. ಅಲ್ಲೊಂದು ಆಫ್ ರೋಡ್ ಇದೆ, ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಬಾ. ನಾ ಪೆಟ್ರೋಲ್ ಹಾಕಿ 200.
ನೀನು ಯಾಕಂತ ಲೇಟಾಗಿ ಬರ್ತೀಯ ನೀನು?
ಕ್ಯಾಮ್ರಾ ಏನು ನೆನೆಯಲ್ಲ, ವಾಟರ್ ಪ್ರೂಫು. ಇದು ಮೊಸರು ಒಟ್ಕ ರೋಡ್ ಅಂತ. ಇಲ್ಲಿಂದ ನಾವು ಲೆಫ್ಟ್ ಎತ್ಕೊಂಡ್ರೆ ಅರೆಮನೆಹಳ್ಳಿ ರೋಡಿಗೆ ಹೋಗ್ತೀವಿ. ಲೆಫ್ಟ್ ತಗೊಂಡು ಇಲ್ಲಿಂದ ಮುಂದೆ ಹೋದ್ರೆ ಅಲ್ಲೆಲ್ಲ ಒಂದು ಕಡೆ ಅಡ್ವೆಂಚರ್ ಆಗಿರುವಂಥ ಒಂದು ಆಫ್ ರೋಡ್ ಇದೆ. ಆ ಆಫ್ ರೋಡಿಂದ ಹೋದ್ರೆ ನಮಗೆ ಕೋಲಾಳ ಅಂತ ಒಂದು ಊರು ಸಿಗುತ್ತೆ. ಕೋಲಾಳ ಕೆರೆನೇ ಈಗ ಕೋಡಿ ಆಗಿರೋದು, ಅದನ್ನೇ ನೋಡಕ್ ಹೋಗ್ತಾ ಇದೀವಿ. ನೋಡಿ, ಇದು ನಮ್ಮ ಅರೆಮಲೆನಹಳ್ಳಿ ರೋಡು. ಸ್ವಲ್ಪ ಗುಂಡಿ ಕೊಟ್ರೆ ಎಲ್ಲ ಇದಾವೆ. ಈ ಕಡೆ ಯಾರು ಓಡಾಡೋರಿದ್ರೆ ದಯವಿಟ್ಟು ನೋಡ್ಕೊಂಡು ಓಡಾಡ್ರಪ್ಪ, ಎಲ್ಲ ಹಾಕೊಂಡ್ಬಿಡ್ತೀರ ಅಂತ ಹೇಳೋಕ್ಕಾಗಲ್ಲ. ಮತ್ತು ರೋಡು ಸ್ವಲ್ಪ ಚಿಕ್ಕದು, ಬಟ್ ಮುಂಚೆ ಇನ್ನೂ ಚೆನ್ನಾಗಿತ್ತು. ಇತ್ತೀಚೆಗೆ ಮಳೆ ಗಿಳೆ ಎಲ್ಲ ಬಂದಮೇಲೆ ಗುಂಡಿ ಬಿದ್ದುಬಿಟ್ಟೈತೆ. ಇಂಥ ರೋಡ್ಗಳಿಗೆ ಪ್ಯಾಚ್ ವರ್ಕ್ ಎಲ್ಲ ವರ್ಕೌಟ್ ಆಗಲ್ಲ. ಬೆಟರ್ ಆದ್ರೆ ಹೊಸ ರೋಡೇ ಮಾಡಾಕ್ಬೇಕು. ಏನಿಲ್ಲ, ಇದ್ರ ಮೇಲೆ ಇನ್ನೊಂದು ಲೇಯರ್ ಡಾಂಬರ್ ಹೊಡೆದ್ರೆ ಬೇಜಾನಾಗೋಯ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ಒಂದು 3ರಿಂದ 4 ಕಿಲೋಮೀಟ್ರ್ ದೂರ ಬಂದ ಮೇಲೆ ಇಲ್ಲೊಂದು ಈ ಥರ ಅಂಗಡಿ ಥರ ಸಿಗುತ್ತೆ. ಇಲ್ಲಿ ನಾವು ರೈಡ್ ತಗೋಬೇಕು. ಇಲ್ಲಿಂದ ರೈಡ್ ತಗೊಂಡ್ರೆ ಸೀದಾ ಕೋಲಾಳಕ್ಕೆ ಹೋಗ್ಬಿಡ್ತೀವಿ. ವೆದರ್ ಅಪ್ಡೇಟ್ ಏನಪ್ಪ ಅಂದರೆ, ಲೈಟಾಗಿ ಮೋಡ ಆಗಿದೆ, ಲೈಟಾಗಿ ಹಂಗೆ ಡ್ರಿಸಲ್ ಕೂಡ ಆಗ್ತಾ ಇದೆ. ನೋಡ್ರಿ ಆಫ್ ರೋಡ್ ಹೆಂಗೈತಿ ಇಲ್ಲಿ, ರೋಡೇ ಇಲ್ಲ, ಮಣ್ಣು ರೋಡು. ಇಲ್ಲೆಲ್ಲ ಒಳ್ಳೆ ಎಕ್ಸ್ಪಲ್ಸು ಹಿಮಾಲಯನ ತಂದ್ಬಿಟ್ರೆ ಒಳ್ಳೆ ಮಜಾ ಓಡ್ಸೋಕ್ಕೆ. ಯಾಕೋ ಮಳೆ ಜೋರಾಗಿ ಸ್ಟಾರ್ಟ್ ಆದ ಹಂಗೈತೆ. ಎಸ್ಕೇಪ್ ಮಳೆಲಿ. ಏನ್ ಮಳೆ ಗುರು, ಕೆಚ್ಚ ಎಳಿತೈತೆ. ಓಹೋ, ಟರ್ನಿಂಗ್ಗಳಲ್ಲಿ ಯಾರ ರಿಯರ್ ಬ್ರೇಕ್ ಲಾಕ್ ಆದ್ರೆ ಉಷ್ಟೆ.
ಅಣ್ಣ ಕೋಳಲ್ಲ ದೂರ.
ಹಾ ಇಲ್ಲೇ ಎಷ್ಟಂತೆ ಅರ್ಧ ಕಿಲೋಮೀಟ್ರ್ ಬಾ ಗುರು ಹೋಗ್ಬಿಡ್ಬೋದು. ಒಂದೇನಪ್ಪ ಅಂದ್ರೆ ಈ ರೋಡಲ್ಲಿ ಟೈರ್ ಒಂಚೂರು ಗ್ರಿಪ್ ಸಿಗಲ್ಲ, ನಿಧಾನಕ್ಕೆ ಹೋಗ್ಬೇಕು. ಮಳೆ ಬಂತು ಅಂತ ಅರ್ಜೆಂಟ್ ಮಾಡಿದ್ರೆ ಟರ್ನಿಂಗ್ಗಳಲ್ಲಿ ಸ್ಕಿಡ್ ಆಗ್ಬಿಡು ಗಾಡಿ. ನೋಡಿ, ನಾವು we are in Kolala. ಸದ್ಯಕ್ಕೀಗ ಇಲ್ಲೊಂದು ಶೆಡ್ ಇದೆ, ಶೆಡ್ ಒಳಗಡೆ ಹಾಕಂತೀವಿ ಗಾಡಿನ. ಮಳೆ ನಿಂತ ಮೇಲೆ ಆ ಕಡೆ ಹೋಗೋಣ ಬಾ, ಶೆಡ್ಡಿಗೆ ಬಾ.
ಬಾ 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 ಬಾ, ಯಾವಾಗಾರು ಹಿಂಗೆ ಹೋಯ್ತೈತೆ ಮಳೆ. ಮಳೆ ಈಗ ಲೈಟಾಗಿ ಕಡಿಮೆ ಆಗಿದೆ ನೋಡಿ. ಇದೇ ರೈಟ್ ಸೈಡಲ್ಲಿ ಇದೆಯಲ್ಲ, ಇದೇ ಕೆರೆ ಏರಿ. ಮೊದಲು ರೋಡ್ ಚೆನ್ನಾಗಿತ್ತು, ಇವಾಗೆಲ್ಲ ಕಿತ್ತೋಗ್ಬಿಟ್ಟೈತೆ. ಲೆಫ್ಟ್ ಸೈಡಲ್ಲಿ ನೋಡ್ರಿ ಗದ್ದೆಗಳಲ್ಲಿ ಏನು ಸಖತ್ತ ಮಾಡವ್ರೆ. ಒಳ್ಳೆ ಫೋಟೋ ಶೂಟೆಲ್ಲ ಮಾಡೋಕೆ ಒಳ್ಳೆ ಜಾಗ ಇದು. ಇದು ಕೆರೆ ಏನಂತ ದೊಡ್ಡ ಕೆರೆ ಅಲ್ಲ, ಬಟ್ ಓಕೆ, ಒಂದು ರೇಂಜಿಗೆ ಓಕೆನೆ. ಹೇಮಾವತಿ ಚಾನಲಿಂದ ನೀರು ಬಿಡ್ತಾರೆ ಇದಕ್ಕೆ. ಹೇಮಾವತಿ ಡ್ಯಾಮ್ ತುಂಬಿದಾಗೆಲ್ಲ ಚಾನಲಿಂದ ನೀರು ಬಿಡ್ತಾರೆ. ನೀರು ಬಂದಾಗೆಲ್ಲ ಇಲ್ಲಿ ಕೋಡಿ ಆಗುತ್ತೆ. ಇಲ್ಲಿ ಕೋಡಿ ಆಗಿ ಹರಿದಿದ್ದ ನೀರೆಲ್ಲ Turuvekere ಕೆರೆಗೆ ಬಂದ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಕೋಡಿ ಆಗಿ ಮಾರ್ಕನಹಳ್ಳಿಗೆ ಹೋಗುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೋಡಿ, ಇದೆ ಕೆರೆ ಕೋಡಿ ಅಂತ ಹೇಳಿದ್ನಲ್ಲ, ಏನು ಸಖತ್ತಾಗೈತೆ. ಏನು ಜಾಸ್ತಿ ಏನು ನೀರು ಹೋಗ್ತಾ ಇಲ್ಲ, ಒಂದು 2 ಇಂಚ್ ಕೋಡಿ ಹೋಗ್ತಾ ಇರ್ಬೋದು. ನೋಡುಗರು ಹೆಂಗೈತೆ ಪ್ಲೇಸು, ಚೆನ್ನಾಗಿಲ್ಲ? ಅಬಾ ಬಾಬಾ ನೋಡ್ರಿ ಏನು ಸೂಪರ್ ಆಗೈತೆ, ಸುಂದರವಾಗಿದೆ ಪ್ಲೇಸು. ಇಲ್ಲೆಲ್ಲ ಫೋಟೋ ಗಿಟೋ ತಕ್ಕೋಬೇಕು, ರೀಲ್ಸ್ ಮಾಡಬೇಕು ಅಂದರೆ ಈಸಿಯಾಗಿ ಮಾಡ್ಬೋದು ಇಲ್ಲಿ. ಸಖತ್ತಾಗಿ ಬರುತ್ತೆ ಬ್ಯಾಕ್ಗ್ರೌಂಡ್ ಎಲ್ಲ. Turuvekere ಯಿಂದ ಬಂದಿದ್ದಕ್ಕೂ ನಿಜ ವರ್ತು. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ನೀರು ಏನು ಕ್ಲೀನಾಗಿದೆ ಅಂದರೆ ಹಂಗೆ ತಕೊಂಡು ಕುಡಿಬೋದು, ಅಷ್ಟು ಕ್ಲೀನಾಗಿದೆ. ಒಳ್ಳೆ ವೆದರ್ನ ಎಂಜಾಯ್ ಮಾಡಿಕೊಂಡು ಹಂಗೆ ನೋಡ್ಕೊಂಡು ಈಗ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ಕೋಡಿಯಿಂದ ಬಂದಿದ್ದ ನೀರು ನೋಡಿ, ಎಡಗಡೆ ಕೋಡಿ ಇದೆ. ಆ ಕೋಡಿಯಿಂದ ಬಂದಿದ್ದ ನೀರು ಇಲ್ಲಿ ಏನು ಸಖತ್ತಾಗಿ ಹೋಗ್ತೈತೆ ಅಂದರೆ ಒಳ್ಳೆ ಯಾವುದೋ ಡ್ಯಾಮಿಂದ ನೀರು ಬಿಟ್ಟಂಗೆ ಹೋಯ್ತೈತೆ. ನೋಡೋಕೆ ಮಾತ್ರ ಒಳ್ಳೆ ಮಜಾ ಇಲ್ಲಿ, ಸಖತ್ತಾಗೈತೆ ಪ್ಲೇಸು. ಯಾವ್ದಾರ ಫ್ಯಾಮಿಲಿ ಔಟಿಂಗ್ ಒಂದಿನ ಮಾಡಬೇಕು ಅಂದರೆ ಈಸಿಯಾಗಿ ಬರ್ಬೋದು. ಬಟ್ ನಮ್ಮದು ಏನಪ್ಪ ಒಂದು ರಿಕ್ವೆಸ್ಟು ಅಂದರೆ, ಯಾರು ಬನ್ನಿ, ಎಂಜಾಯ್ ಮಾಡಿ, ಫೋಟೋ ತೆಕ್ಕೊಳ್ಳಿ, ವೀಡಿಯೋ ಮಾಡ್ಕೊಳ್ಳಿ. ಬಟ್ ಏನಪ್ಪ ಅಂದರೆ ಗಲೀಜು ಮಾಡಿಬಿಡಿ ಪ್ಲೇಸ್ನ. ಇವಾಗ ಏನು ನೀಟಾಗೈತೆ ಹಂಗೆ ನೀಟಾಗಿರೋ ಬಿಟ್ಬಿಡಿ. ನೀವೇನೇ ಪ್ಲಾಸ್ಟಿಕ್ಕು ಕಸ ಕಡ್ಡಿ ತಗೊಂಬಂದರು ಹಂಗೆ ವಾಪಸ್ ಎತ್ಕೊಂಡು ಹೋಗ್ಬೇಕು. ನಮ್ಮ ರಾಖಿ ಅವರು ಏನಂತ ಇದ್ದಾರೆ ಅಂದರೆ, ಈ ರೋಡು ಚೆನ್ನಾಗಿಲ್ಲ, ಕೊಡಗೇಹಳ್ಳಿ ತಿಪಟೂರು ರೋಡ್ ತಗ ಕಿತ್ತೋಗ್ಬಿಟ್ಟೈತೆ ರೋಡು, ಆ ಕಡೆ ಬೇಡ, ಬಂದಿರೋ ರೂಟಲ್ಲೇ ವಾಪಸ್ ಹೋಗೋಣ ಅಂತಾರೆ. ಸೊ ಹಂಗಾಗಿ ಬಂದಿರೋ ರೂಟಲ್ಲೇ ವಾಪಸ್ ಹೋಗ್ತಾ ಇದ್ದೀವಿ. ರಾಖಿಯಲ್ಲಿ ಅರ್ಕಂಬಂತಲ್ಲ ನೀರು, ಅದು ಇಲ್ಲೆಲ್ಲಿ ಸಿಗುತ್ತೆ ನಮಗೆ ಅಡ್ಡ? ಇಲ್ಲೆಲ್ಲೂ ಬರಲ್ವಾ? ಇಲ್ಲ Turuvekere ಗೆ ಹೋಗ್ಬೇಕಾದ್ರೆ ಈ ಕಡೆ ಇಲ್ಲೆಲ್ಲಾರ ಕ್ರಾಸ್ ಆಗಲೇಬೇಕಲ್ವಾ? ಅಥವಾ ಇಲ್ಲಿಂದ ಸೂಳೆಕೆರೆ ಕೆರೆಗೆ ಹೋಗ್ಬಿಟ್ಟು ಹಂಗಿನ ಯಾರ ಬರುತ್ತಾ? ಇಲ್ಲ, ಸೂಳೆಕೆರೆಗೆ ಹೋದ್ರೆ Turuvekere ಗೆ ಬರಲ್ಲ, ಹಂಗ ಕಡೆಯಿಂದ ಎಸ್ಕೇಪ್ ಆಗುತ್ತೆ. ಅಲ್ಲ ಬರ್ತಾ ನಮಗೆ ಹಾಂ ಇಲ್ಲಿ ಹೋಗ್ತಾ ಇತ್ತು ನೋಡು, ಇದೆ ಹಾಂ ಕರೆಕ್ಟ್, ಇಲ್ಲೇ ಹೋಗ್ತಾ ಇತ್ತು ನೋಡು. ನಾವೆಲ್ಲೆಲ್ಲ ಹುಡುಕ್ತಾ ಇದ್ವಿ, ಬರ್ಬೇಕಾದ್ರೆ ನೋಡಿದ್ವು ನಾವು, ಗಮಸ ಎಲ್ಲ ನೋಡು ಬರ್ಬೇಕಾರೆ. ಇಲ್ಲ ಹಸಿಂದ Turuvekere ಗೆ ಹೋಗುತ್ತೆ ನೀರಿದು. ಸರಿ, ಮತ್ತೊಂದು ವೀಡಿಯೋದಲ್ಲಿ ಒಂದು ಹೊಸ ಇನ್ಫಾರ್ಮೇಷನ್ ಜೊತೆ ಎಲ್ಲರಿಗೂ ಸಿಗೋಣ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.